ಸುಸಜ್ಜಿತ ಮಾರುಕಟ್ಟೆಗಾಗಿ ಆ ಊರಿನ ವ್ಯಾಪಾರಸ್ಥರು ಒತ್ತಾಯಿಸುತ್ತಲೇ ಇದ್ರು. ಹಲವಾರು ಬಾರಿ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಕೂಡ ಮನವಿಯನ್ನ ಮಾಡಿದ್ರು. ಇದೀಗ ಹೊಸ ಮಾರುಕಟ್ಟೆಯ ನೀಲನಕ್ಷೆ ರೆಡಿಯಾಗಿದ್ದು ವ್ಯಾಪಾರಸ್ಥರಲ್ಲಿ ಮತ್ತೆ ಹೊಸ ಹುರುಪು ಮೂಡಿಸಿದೆ.
ವ್ಯಾಪಾರಸ್ಥರ ಬೇಡಿಕೆಗೆ ಕೊನೆಗೂ ಸ್ಪಂದನೆ. ಹೊಸ ಮಾರುಕಟ್ಟೆಗೆ ನೀಲನಕ್ಷೆ ತಯಾರಿ. ಆಲಮಟ್ಟಿ ಜಲಾಶಯಕ್ಕಾಗಿ Bagalkote ನಗರ ಸಂಪೂರ್ಣ ಸ್ಥಳಾಂತರಗೊಂಡಿತ್ತು. ಹಳೆ Bagalkote, ವಿದ್ಯಾಗಿರಿ, ನವನಗರ ಎಂದು ಮೂರು ಭಾಗಗಳಾಗಿ ನಗರ ಹರಿದು ಹಂಚಿ ಹೋಗಿತ್ತು. ಇದರಿಂದ ಜಿಲ್ಲೆಯ ವ್ಯಾಪಾರ ಕ್ಷೇತ್ರವೇ ಸಂಪೂರ್ಣ ಕುಸಿದು ಹೋಗಿದೆ. ಹಳೆ Bagalkote, ವಿದ್ಯಾಗಿರಿ, ನವನಗರದ ಮಧ್ಯೆ ಬೃಹತ್ ಮಾರುಕಟ್ಟೆ ಬೇಕೆಂದು ವ್ಯಾಪಾರಸ್ಥರು ಒತ್ತಾಯಿಸಿದ್ರು. ಇನ್ನು ಮಾರುಕಟ್ಟೆಗಾಗಿ ನವನಗರದ ಮೂರನೇ ಯೂನಿಟ್ನಲ್ಲಿ ಇನ್ನೂರು ಎಕರೆಗೆ ಬೇಡಿಕೆ ಇಡಲಾಗಿತ್ತು. ಇದಕ್ಕೀಗ ಬಿಟಿಡಿಎ ಅಧ್ಯಕ್ಷ ಎಚ್ ವೈ ಮೇಟಿ ಕೂಡ ಒಪ್ಪಿಗೆ ನೀಡಿದ್ದಾರೆ. ಈ ಮಧ್ಯೆ Bagalkote ಮರ್ಚೆಂಟ್ ಅಸೋಸಿಯೇಷನ್ನಿಂದ ನೀಲನಕ್ಷೆ ಕೂಡ ಸಿದ್ಧವಾಗಿದೆ. ಅತ್ಯಾಧುನಿಕ ಮಾರುಕಟ್ಟೆ ನಿರ್ಮಾಣಕ್ಕೆ ಪ್ಲಾನ್ ಮಾಡಲಾಗಿದೆ. ಹೀಗಾಗಿ ಸರ್ಕಾರ ಆದಷ್ಟು ಬೇಗ ಈ ಬೇಡಿಕೆಯನ್ನು ಪರಿಗಣಿಸಿ ಹೊಸ ಮಾರುಕಟ್ಟೆಗೆ ಹಣ ಮೀಸಲಿಟ್ಟು ನಿರ್ಮಿಸಿಕೊಡಬೇಕೆಂದು ವ್ಯಾಪಾರಸ್ಥರು ಆಗ್ರಹಿಸಿದ್ದಾರೆ.
ಬೀದಿ ಬದಿ ವ್ಯಾಪಾರ ಹಿಡ್ಕೊಂಡು ಕಪಡ, ಜ್ಯುವೆಲರಿ, ರೆಡಿಮೇಡು, ಹೋಲ್ಸೇಲ್ ಬಾಂಡೆ ಇವೆಲ್ಲ ಕೂಡಿ ಒಂದು ರಿಟೇಲ್ ದೊಡ್ಡ Market ಆಗ್ಬೇಕು. ಪ್ಲಸ್ ಅದಕ್ಕೆ ಹತ್ಕೊಂಡೇನೆ ಒಂದು ಹೋಲ್ಸೇಲ್ Market ಆಗ್ಬೇಕು ಅನ್ನುವಂತ ಒಂದು ಪ್ರಪೋಸಲ್ ಇಟ್ಟಿದ್ದೀವಿ. ಸರ್ಕಾರ ಅದಕ್ಕೆ ಸ್ಪಂದನೆ ಮಾಡಿದೆ. ಅದನ್ನ ಅದರಿಂದ Bagalkote ಜನರು ಏನೈತ್ರಿ Bagalkote ಗ ಬರೇ ಮುಳುಗಡೆ ವ್ಯಾಪಾರ ಇಲ್ಲ, ಗಿರಾಕಿ ಬರ್ತಿಲ್ಲ ಅಂತ ಏನ್ ಅಂತಿದ್ರು, ಎಲ್ಲಾ ವ್ಯಾಪಾರಸ್ಥರ ಮುಖದಲ್ಲಿ ಒಂದು ಸಂತೋಷ ಬರ್ತಾ ಇದೆ.
ಮಾರುಕಟ್ಟೆ ಇಲ್ಲದೆ ಬೀದಿ ಬದಿ ವ್ಯಾಪಾರಸ್ಥರ ಪರಿಸ್ಥಿತಿ ಅಕ್ಷರಶಃ ಬೀದಿಗೆ ಬಿದ್ದಂತಾಗಿದೆ. ಹೊಸ ಮಾರುಕಟ್ಟೆ ಆದ್ರೆ ಮಾತ್ರ ತಮ್ಮ ಬದುಕು ಸುಧಾರಿಸಲು ಸಾಧ್ಯ. ಆದಷ್ಟು ಬೇಗ ಅದು ಅಸ್ತಿತ್ವಕ್ಕೆ ಬರಲಿ ಅಂತಿದ್ದಾರೆ ಬೀದಿ ಬದಿ ವ್ಯಾಪಾರಸ್ಥರು.
ನೀಲಿ ನಕ್ಷೆ ಏನ್ ನಮ್ಗೆ ಕೊಟ್ಟಾರ, ಏನ್ ಹಾಕ್ಯಾರ, ಅದು ನಮ್ಮ ನೂರು ನೂರು ಆಗೈತೆ ಅನ್ನೋ ಸತ್ಯ ಸತ್ಯ ಆಗೈತಿ. ಇನ್ನ ಬೀದಿ ಬದಿ ವ್ಯಾಪಾರಸ್ಥರಿಗೆ ನಮ್ಗೆ ಒಂದ್ ಕಡೆ ಒಯ್ದು ವ್ಯಾಪಾರ ಮಾಡಕ್ಕೆ ಸ್ಥಳಾಂತರ ಮಾಡ್ಬೇಕು. ಯಾಕಂದ್ರೆ ಎರಡ್ನೂರು ಎಕರೆ ಜಾಗದಲ್ಲಿ ನಮ್ದು ಎಂಟು ನೂರು ಮಂದಿ ಇದೆ ಬೀದಿ ಬದಿ ವ್ಯಾಪಾರ. ನಾವ್ ಎಂಟುನೂರು ಮಂದಿ ನಮ್ಮೊಂದು ಸುಸ್ಥವಾದ ಜಾಗ ಕೊಟ್ಟು ಅಲ್ಲಿ ನಮ್ಗೆ ವ್ಯಾಪಾರ ಮಾಡಕ್ ಕೊಟ್ರೆ ನಮ್ಮ ಉಪಜೀವನ ಚ ಉಪಜೀವನ ಆಗ್ತದೆ. ಮತ್ತೆಲ್ಲ ಒಂದ್ ಕಡೆ ಬಂದ್ರೆ ಎಲ್ಲಾ ಎಲ್ಲಾ ವ್ಯಾಪಾರಸ್ಥರು ಒಂದ್ ಕಡೆ ಸಿಕ್ಕರೆ ನಮ್ದು ವ್ಯಾಪಾರ ಅವ್ರದ್ದು ವ್ಯಾಪಾರನೂ ಆಗ್ತೈತಿ.
ಮುಳುಗಡೆ ಹಿನ್ನೆಲೆ ಮೂರು ದಿಕ್ಕಿನಲ್ಲಿ ಹಂಚಿಹೋದ Bagalkote ವ್ಯಾಪಾರ ಕ್ಷೇತ್ರ. ಹೊಸ ಮಾರುಕಟ್ಟೆ ನಿರ್ಮಾಣವಾದರೆ ಎಲ್ಲವೂ ಸರಿಯಾಗಬಹುದು. ವ್ಯಾಪಾರಸ್ಥರಿಗೆ ಮತ್ತಷ್ಟು ಉತ್ತೇಜನ ಸಿಗಬಹುದು. Siddu Duttaragavi, Republic Kannada, Bagalkote.
ಸುಸಜ್ಜಿತ ಮಾರುಕಟ್ಟೆಗಾಗಿ ಆ ಊರಿನ ವ್ಯಾಪಾರಸ್ಥರು ಒತ್ತಾಯಿಸುತ್ತಲೇ ಇದ್ರು. ಹಲವಾರು ಬಾರಿ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಕೂಡ ಮನವಿಯನ್ನ ಮಾಡಿದ್ರು. ಇದೀಗ ಹೊಸ ಮಾರುಕಟ್ಟೆಯ ನೀಲನಕ್ಷೆ ರೆಡಿಯಾಗಿದ್ದು ವ್ಯಾಪಾರಸ್ಥರಲ್ಲಿ ಮತ್ತೆ ಹೊಸ ಹುರುಪು ಮೂಡಿಸಿದೆ.
ವ್ಯಾಪಾರಸ್ಥರ ಬೇಡಿಕೆಗೆ ಕೊನೆಗೂ ಸ್ಪಂದನೆ. ಹೊಸ ಮಾರುಕಟ್ಟೆಗೆ ನೀಲನಕ್ಷೆ ತಯಾರಿ. ಆಲಮಟ್ಟಿ ಜಲಾಶಯಕ್ಕಾಗಿ Bagalkote ನಗರ ಸಂಪೂರ್ಣ ಸ್ಥಳಾಂತರಗೊಂಡಿತ್ತು. ಹಳೆ Bagalkote, ವಿದ್ಯಾಗಿರಿ, ನವನಗರ ಎಂದು ಮೂರು ಭಾಗಗಳಾಗಿ ನಗರ ಹರಿದು ಹಂಚಿ ಹೋಗಿತ್ತು. ಇದರಿಂದ ಜಿಲ್ಲೆಯ ವ್ಯಾಪಾರ ಕ್ಷೇತ್ರವೇ ಸಂಪೂರ್ಣ ಕುಸಿದು ಹೋಗಿದೆ. ಹಳೆ Bagalkote, ವಿದ್ಯಾಗಿರಿ, ನವನಗರದ ಮಧ್ಯೆ ಬೃಹತ್ ಮಾರುಕಟ್ಟೆ ಬೇಕೆಂದು ವ್ಯಾಪಾರಸ್ಥರು ಒತ್ತಾಯಿಸಿದ್ರು. ಇನ್ನು ಮಾರುಕಟ್ಟೆಗಾಗಿ ನವನಗರದ ಮೂರನೇ ಯೂನಿಟ್ನಲ್ಲಿ ಇನ್ನೂರು ಎಕರೆಗೆ ಬೇಡಿಕೆ ಇಡಲಾಗಿತ್ತು. ಇದಕ್ಕೀಗ ಬಿಟಿಡಿಎ ಅಧ್ಯಕ್ಷ ಎಚ್ ವೈ ಮೇಟಿ ಕೂಡ ಒಪ್ಪಿಗೆ ನೀಡಿದ್ದಾರೆ. ಈ ಮಧ್ಯೆ Bagalkote ಮರ್ಚೆಂಟ್ ಅಸೋಸಿಯೇಷನ್ನಿಂದ ನೀಲನಕ್ಷೆ ಕೂಡ ಸಿದ್ಧವಾಗಿದೆ. ಅತ್ಯಾಧುನಿಕ ಮಾರುಕಟ್ಟೆ ನಿರ್ಮಾಣಕ್ಕೆ ಪ್ಲಾನ್ ಮಾಡಲಾಗಿದೆ. ಹೀಗಾಗಿ ಸರ್ಕಾರ ಆದಷ್ಟು ಬೇಗ ಈ ಬೇಡಿಕೆಯನ್ನು ಪರಿಗಣಿಸಿ ಹೊಸ ಮಾರುಕಟ್ಟೆಗೆ ಹಣ ಮೀಸಲಿಟ್ಟು ನಿರ್ಮಿಸಿಕೊಡಬೇಕೆಂದು ವ್ಯಾಪಾರಸ್ಥರು ಆಗ್ರಹಿಸಿದ್ದಾರೆ.
ಬೀದಿ ಬದಿ ವ್ಯಾಪಾರ ಹಿಡ್ಕೊಂಡು ಕಪಡ, ಜ್ಯುವೆಲರಿ, ರೆಡಿಮೇಡು, ಹೋಲ್ಸೇಲ್ ಬಾಂಡೆ ಇವೆಲ್ಲ ಕೂಡಿ ಒಂದು ರಿಟೇಲ್ ದೊಡ್ಡ Market ಆಗ್ಬೇಕು. ಪ್ಲಸ್ ಅದಕ್ಕೆ ಹತ್ಕೊಂಡೇನೆ ಒಂದು ಹೋಲ್ಸೇಲ್ Market ಆಗ್ಬೇಕು ಅನ್ನುವಂತ ಒಂದು ಪ್ರಪೋಸಲ್ ಇಟ್ಟಿದ್ದೀವಿ. ಸರ್ಕಾರ ಅದಕ್ಕೆ ಸ್ಪಂದನೆ ಮಾಡಿದೆ. ಅದನ್ನ ಅದರಿಂದ Bagalkote ಯ ಜನರು ಏನೈತ್ರಿ Bagalkote ಯಾಗ ಬರೇ ಮುಳುಗಡೆ ವ್ಯಾಪಾರ ಇಲ್ಲ, ಗಿರಾಕಿ ಬರ್ತಿಲ್ಲ ಅಂತ ಏನ್ ಅಂತಿದ್ರು, ಎಲ್ಲಾ ವ್ಯಾಪಾರಸ್ಥರ ಮುಖದಲ್ಲಿ ಒಂದು ಸಂತೋಷ ಬರ್ತಾ ಇದೆ.
ಮಾರುಕಟ್ಟೆ ಇಲ್ಲದೆ ಬೀದಿ ಬದಿ ವ್ಯಾಪಾರಸ್ಥರ ಪರಿಸ್ಥಿತಿ ಅಕ್ಷರಶಃ ಬೀದಿಗೆ ಬಿದ್ದಂತಾಗಿದೆ. ಹೊಸ ಮಾರುಕಟ್ಟೆ ಆದ್ರೆ ಮಾತ್ರ ತಮ್ಮ ಬದುಕು ಸುಧಾರಿಸಲು ಸಾಧ್ಯ. ಆದಷ್ಟು ಬೇಗ ಅದು ಅಸ್ತಿತ್ವಕ್ಕೆ ಬರಲಿ ಅಂತಿದ್ದಾರೆ ಬೀದಿ ಬದಿ ವ್ಯಾಪಾರಸ್ಥರು.
ನೀಲಿ ನಕ್ಷೆ ಏನ್ ನಮ್ಗೆ ಕೊಟ್ಟಾರ, ಏನ್ ಹಾಕ್ಯಾರ, ಅದು ನಮ್ಮ ನೂರು ನೂರು ಆಗೈತೆ ಅನ್ನೋ ಸತ್ಯ ಸತ್ಯ ಆಗೈತಿ. ಇನ್ನ ಬೀದಿ ಬದಿ ವ್ಯಾಪಾರಸ್ಥರಿಗೆ ನಮ್ಗೆ ಒಂದ್ ಕಡೆ ಒಯ್ದು ವ್ಯಾಪಾರ ಮಾಡಕ್ಕೆ ಸ್ಥಳಾಂತರ ಮಾಡ್ಬೇಕು. ಯಾಕಂದ್ರೆ ಎರಡ್ನೂರು ಎಕರೆ ಜಾಗದಲ್ಲಿ ನಮ್ದು ಎಂಟು ನೂರು ಮಂದಿ ಇದೆ ಬೀದಿ ಬದಿ ವ್ಯಾಪಾರ. ನಾವ್ ಎಂಟುನೂರು ಮಂದಿ ನಮ್ಮೊಂದು ಸುಸ್ಥವಾದ ಜಾಗ ಕೊಟ್ಟು ಅಲ್ಲಿ ನಮ್ಗೆ ವ್ಯಾಪಾರ ಮಾಡಕ್ ಕೊಟ್ರೆ ನಮ್ಮ ಉಪಜೀವನ ಚ ಉಪಜೀವನ ಆಗ್ತದೆ. ಮತ್ತೆಲ್ಲ ಒಂದ್ ಕಡೆ ಬಂದ್ರೆ ಎಲ್ಲಾ ಎಲ್ಲಾ ವ್ಯಾಪಾರಸ್ಥರು ಒಂದ್ ಕಡೆ ಸಿಕ್ಕರೆ ನಮ್ದು ವ್ಯಾಪಾರ ಅವ್ರದ್ದು ವ್ಯಾಪಾರನೂ ಆಗ್ತೈತಿ.
ಮುಳುಗಡೆ ಹಿನ್ನೆಲೆ ಮೂರು ದಿಕ್ಕಿನಲ್ಲಿ ಹಂಚಿಹೋದ Bagalkote ವ್ಯಾಪಾರ ಕ್ಷೇತ್ರ. ಹೊಸ ಮಾರುಕಟ್ಟೆ ನಿರ್ಮಾಣವಾದರೆ ಎಲ್ಲವೂ ಸರಿಯಾಗಬಹುದು. ವ್ಯಾಪಾರಸ್ಥರಿಗೆ ಮತ್ತಷ್ಟು ಉತ್ತೇಜನ ಸಿಗಬಹುದು. ಸಿದ್ದು ದುತ್ತರಗಾವಿ, republic kannada, Bagalkote.
ಸುಸಜ್ಜಿತ ಮಾರುಕಟ್ಟೆಗಾಗಿ ಆ ಊರಿನ ವ್ಯಾಪಾರಸ್ಥರು ಒತ್ತಾಯಿಸುತ್ತಲೇ ಇದ್ರು. ಹಲವಾರು ಬಾರಿ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಕೂಡ ಮನವಿಯನ್ನ ಮಾಡಿದ್ರು. ಇದೀಗ ಹೊಸ ಮಾರುಕಟ್ಟೆಯ ನೀಲನಕ್ಷೆ ರೆಡಿಯಾಗಿದ್ದು ವ್ಯಾಪಾರಸ್ಥರಲ್ಲಿ ಮತ್ತೆ ಹೊಸ ಹುರುಪು ಮೂಡಿಸಿದೆ.
ವ್ಯಾಪಾರಸ್ಥರ ಬೇಡಿಕೆಗೆ ಕೊನೆಗೂ ಸ್ಪಂದನೆ. ಹೊಸ ಮಾರುಕಟ್ಟೆಗೆ ನೀಲನಕ್ಷೆ ತಯಾರಿ. ಆಲಮಟ್ಟಿ ಜಲಾಶಯಕ್ಕಾಗಿ Bagalkote ನಗರ ಸಂಪೂರ್ಣ ಸ್ಥಳಾಂತರಗೊಂಡಿತ್ತು. ಹಳೆ Bagalkote, ವಿದ್ಯಾಗಿರಿ, ನವನಗರ ಎಂದು ಮೂರು ಭಾಗಗಳಾಗಿ ನಗರ ಹರಿದು ಹಂಚಿ ಹೋಗಿತ್ತು. ಇದರಿಂದ ಜಿಲ್ಲೆಯ ವ್ಯಾಪಾರ ಕ್ಷೇತ್ರವೇ ಸಂಪೂರ್ಣ ಕುಸಿದು ಹೋಗಿದೆ. ಹಳೆ Bagalkote, ವಿದ್ಯಾಗಿರಿ, ನವನಗರದ ಮಧ್ಯೆ ಬೃಹತ್ ಮಾರುಕಟ್ಟೆ ಬೇಕೆಂದು ವ್ಯಾಪಾರಸ್ಥರು ಒತ್ತಾಯಿಸಿದ್ರು.
ಇನ್ನು ಮಾರುಕಟ್ಟೆಗಾಗಿ ನವನಗರದ ಮೂರನೇ ಯೂನಿಟ್ನಲ್ಲಿ ಇನ್ನೂರು ಎಕರೆಗೆ ಬೇಡಿಕೆ ಇಡಲಾಗಿತ್ತು. ಇದಕ್ಕೀಗ ಬಿಟಿಡಿಎ ಅಧ್ಯಕ್ಷ ಎಚ್ ವೈ ಮೇಟಿ ಕೂಡ ಒಪ್ಪಿಗೆ ನೀಡಿದ್ದಾರೆ. ಈ ಮಧ್ಯೆ Bagalkote ಮರ್ಚೆಂಟ್ ಅಸೋಸಿಯೇಷನ್ನಿಂದ ನೀಲನಕ್ಷೆ ಕೂಡ ಸಿದ್ಧವಾಗಿದೆ. ಅತ್ಯಾಧುನಿಕ ಮಾರುಕಟ್ಟೆ ನಿರ್ಮಾಣಕ್ಕೆ ಪ್ಲಾನ್ ಮಾಡಲಾಗಿದೆ. ಹೀಗಾಗಿ ಸರ್ಕಾರ ಆದಷ್ಟು ಬೇಗ ಈ ಬೇಡಿಕೆಯನ್ನು ಪರಿಗಣಿಸಿ ಹೊಸ ಮಾರುಕಟ್ಟೆಗೆ ಹಣ ಮೀಸಲಿಟ್ಟು ನಿರ್ಮಿಸಿಕೊಡಬೇಕೆಂದು ವ್ಯಾಪಾರಸ್ಥರು ಆಗ್ರಹಿಸಿದ್ದಾರೆ.
ಬೀದಿ ಬದಿ ವ್ಯಾಪಾರ ಹಿಡ್ಕೊಂಡು ಕಪಡ, ಜ್ಯುವೆಲರಿ, ರೆಡಿಮೇಡು, ಹೋಲ್ಸೇಲ್ ಬಾಂಡೆ ಇವೆಲ್ಲ ಕೂಡಿ ಒಂದು ರಿಟೇಲ್ ದೊಡ್ಡ Market ಆಗ್ಬೇಕು. ಪ್ಲಸ್ ಅದಕ್ಕೆ ಹತ್ಕೊಂಡೇನೆ ಒಂದು ಹೋಲ್ಸೇಲ್ Market ಆಗ್ಬೇಕು ಅನ್ನುವಂತ ಒಂದು ಪ್ರಪೋಸಲ್ ಇಟ್ಟಿದ್ದೀವಿ. ಸರ್ಕಾರ ಅದಕ್ಕೆ ಸ್ಪಂದನೆ ಮಾಡಿದೆ. ಅದನ್ನ ಅದರಿಂದ Bagalkote ಜನರು ಏನೈತ್ರಿ Bagalkote ಗ ಬರೇ ಮುಳುಗಡೆ ವ್ಯಾಪಾರ ಇಲ್ಲ, ಗಿರಾಕಿ ಬರ್ತಿಲ್ಲ ಅಂತ ಏನ್ ಅಂತಿದ್ರು, ಎಲ್ಲಾ ವ್ಯಾಪಾರಸ್ಥರ ಮುಖದಲ್ಲಿ ಒಂದು ಸಂತೋಷ ಬರ್ತಾ ಇದೆ.
ಮಾರುಕಟ್ಟೆ ಇಲ್ಲದೆ ಬೀದಿ ಬದಿ ವ್ಯಾಪಾರಸ್ಥರ ಪರಿಸ್ಥಿತಿ ಅಕ್ಷರಶಃ ಬೀದಿಗೆ ಬಿದ್ದಂತಾಗಿದೆ. ಹೊಸ ಮಾರುಕಟ್ಟೆ ಆದ್ರೆ ಮಾತ್ರ ತಮ್ಮ ಬದುಕು ಸುಧಾರಿಸಲು ಸಾಧ್ಯ. ಆದಷ್ಟು ಬೇಗ ಅದು ಅಸ್ತಿತ್ವಕ್ಕೆ ಬರಲಿ ಅಂತಿದ್ದಾರೆ ಬೀದಿ ಬದಿ ವ್ಯಾಪಾರಸ್ಥರು.
ನೀಲಿ ನಕ್ಷೆ ಏನ್ ನಮ್ಗೆ ಕೊಟ್ಟಾರ, ಏನ್ ಹಾಕ್ಯಾರ, ಅದು ನಮ್ಮ ನೂರು ನೂರು ಆಗೈತೆ ಅನ್ನೋ ಸತ್ಯ ಸತ್ಯ ಆಗೈತಿ. ಇನ್ನ ಬೀದಿ ಬದಿ ವ್ಯಾಪಾರಸ್ಥರಿಗೆ ನಮ್ಗೆ ಒಂದ್ ಕಡೆ ಒಯ್ದು ವ್ಯಾಪಾರ ಮಾಡಕ್ಕೆ ಸ್ಥಳಾಂತರ ಮಾಡ್ಬೇಕು. ಯಾಕಂದ್ರೆ ಎರಡ್ನೂರು ಎಕರೆ ಜಾಗದಲ್ಲಿ ನಮ್ದು ಎಂಟು ನೂರು ಮಂದಿ ಇದೆ ಬೀದಿ ಬದಿ ವ್ಯಾಪಾರ. ನಾವ್ ಎಂಟುನೂರು ಮಂದಿ ನಮ್ಮೊಂದು ಸುಸ್ಥವಾದ ಜಾಗ ಕೊಟ್ಟು ಅಲ್ಲಿ ನಮ್ಗೆ ವ್ಯಾಪಾರ ಮಾಡಕ್ ಕೊಟ್ರೆ ನಮ್ಮ ಉಪಜೀವನ ಚ ಉಪಜೀವನ ಆಗ್ತದೆ. ಮತ್ತೆಲ್ಲ ಒಂದ್ ಕಡೆ ಬಂದ್ರೆ ಎಲ್ಲಾ ಎಲ್ಲಾ ವ್ಯಾಪಾರಸ್ಥರು ಒಂದ್ ಕಡೆ ಸಿಕ್ಕರೆ ನಮ್ದು ವ್ಯಾಪಾರ ಅವ್ರದ್ದು ವ್ಯಾಪಾರನೂ ಆಗ್ತೈತಿ.
ಮುಳುಗಡೆ ಹಿನ್ನೆಲೆ ಮೂರು ದಿಕ್ಕಿನಲ್ಲಿ ಹಂಚಿಹೋದ Bagalkote ವ್ಯಾಪಾರ ಕ್ಷೇತ್ರ. ಹೊಸ ಮಾರುಕಟ್ಟೆ ನಿರ್ಮಾಣವಾದರೆ ಎಲ್ಲವೂ ಸರಿಯಾಗಬಹುದು. ವ್ಯಾಪಾರಸ್ಥರಿಗೆ ಮತ್ತಷ್ಟು ಉತ್ತೇಜನ ಸಿಗಬಹುದು. Siddu Duttaragavi, Republic Kannada, Bagalkote.
ಸುಸಜ್ಜಿತ ಮಾರುಕಟ್ಟೆಗಾಗಿ ಆ ಊರಿನ ವ್ಯಾಪಾರಸ್ಥರು ಒತ್ತಾಯಿಸುತ್ತಲೇ ಇದ್ರು. ಹಲವಾರು ಬಾರಿ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಕೂಡ ಮನವಿಯನ್ನ ಮಾಡಿದ್ರು. ಇದೀಗ ಹೊಸ ಮಾರುಕಟ್ಟೆಯ ನೀಲನಕ್ಷೆ ರೆಡಿಯಾಗಿದ್ದು ವ್ಯಾಪಾರಸ್ಥರಲ್ಲಿ ಮತ್ತೆ ಹೊಸ ಹುರುಪು ಮೂಡಿಸಿದೆ.
ವ್ಯಾಪಾರಸ್ಥರ ಬೇಡಿಕೆಗೆ ಕೊನೆಗೂ ಸ್ಪಂದನೆ. ಹೊಸ ಮಾರುಕಟ್ಟೆಗೆ ನೀಲನಕ್ಷೆ ತಯಾರಿ. ಆಲಮಟ್ಟಿ ಜಲಾಶಯಕ್ಕಾಗಿ Bagalkote ನಗರ ಸಂಪೂರ್ಣ ಸ್ಥಳಾಂತರಗೊಂಡಿತ್ತು. ಹಳೆ Bagalkote, ವಿದ್ಯಾಗಿರಿ, ನವನಗರ ಎಂದು ಮೂರು ಭಾಗಗಳಾಗಿ ನಗರ ಹರಿದು ಹಂಚಿ ಹೋಗಿತ್ತು. ಇದರಿಂದ ಜಿಲ್ಲೆಯ ವ್ಯಾಪಾರ ಕ್ಷೇತ್ರವೇ ಸಂಪೂರ್ಣ ಕುಸಿದು ಹೋಗಿದೆ. ಹಳೆ Bagalkote, ವಿದ್ಯಾಗಿರಿ, ನವನಗರದ ಮಧ್ಯೆ ಬೃಹತ್ ಮಾರುಕಟ್ಟೆ ಬೇಕೆಂದು ವ್ಯಾಪಾರಸ್ಥರು ಒತ್ತಾಯಿಸಿದ್ರು. ಇನ್ನು ಮಾರುಕಟ್ಟೆಗಾಗಿ ನವನಗರದ ಮೂರನೇ ಯೂನಿಟ್ನಲ್ಲಿ ಇನ್ನೂರು ಎಕರೆಗೆ ಬೇಡಿಕೆ ಇಡಲಾಗಿತ್ತು. ಇದಕ್ಕೀಗ ಬಿಟಿಡಿಎ ಅಧ್ಯಕ್ಷ ಎಚ್ ವೈ ಮೇಟಿ ಕೂಡ ಒಪ್ಪಿಗೆ ನೀಡಿದ್ದಾರೆ. ಈ ಮಧ್ಯೆ Bagalkote ಮರ್ಚೆಂಟ್ ಅಸೋಸಿಯೇಷನ್ನಿಂದ ನೀಲನಕ್ಷೆ ಕೂಡ ಸಿದ್ಧವಾಗಿದೆ. ಅತ್ಯಾಧುನಿಕ ಮಾರುಕಟ್ಟೆ ನಿರ್ಮಾಣಕ್ಕೆ ಪ್ಲಾನ್ ಮಾಡಲಾಗಿದೆ. ಹೀಗಾಗಿ ಸರ್ಕಾರ ಆದಷ್ಟು ಬೇಗ ಈ ಬೇಡಿಕೆಯನ್ನು ಪರಿಗಣಿಸಿ ಹೊಸ ಮಾರುಕಟ್ಟೆಗೆ ಹಣ ಮೀಸಲಿಟ್ಟು ನಿರ್ಮಿಸಿಕೊಡಬೇಕೆಂದು ವ್ಯಾಪಾರಸ್ಥರು ಆಗ್ರಹಿಸಿದ್ದಾರೆ.
ಬೀದಿ ಬದಿ ವ್ಯಾಪಾರ ಹಿಡ್ಕೊಂಡು ಕಪಡ, ಜ್ಯುವೆಲರಿ, ರೆಡಿಮೇಡು, ಹೋಲ್ಸೇಲ್ ಬಾಂಡೆ ಇವೆಲ್ಲ ಕೂಡಿ ಒಂದು ರಿಟೇಲ್ ದೊಡ್ಡ Market ಆಗ್ಬೇಕು. ಪ್ಲಸ್ ಅದಕ್ಕೆ ಹತ್ಕೊಂಡೇನೆ ಒಂದು ಹೋಲ್ಸೇಲ್ Market ಆಗ್ಬೇಕು ಅನ್ನುವಂತ ಒಂದು ಪ್ರಪೋಸಲ್ ಇಟ್ಟಿದ್ದೀವಿ. ಸರ್ಕಾರ ಅದಕ್ಕೆ ಸ್ಪಂದನೆ ಮಾಡಿದೆ. ಅದನ್ನ ಅದರಿಂದ Bagalkote ಯ ಜನರು ಏನೈತ್ರಿ Bagalkote ಯಾಗ ಬರೇ ಮುಳುಗಡೆ ವ್ಯಾಪಾರ ಇಲ್ಲ, ಗಿರಾಕಿ ಬರ್ತಿಲ್ಲ ಅಂತ ಏನ್ ಅಂತಿದ್ರು, ಎಲ್ಲಾ ವ್ಯಾಪಾರಸ್ಥರ ಮುಖದಲ್ಲಿ ಒಂದು ಸಂತೋಷ ಬರ್ತಾ ಇದೆ.
ಮಾರುಕಟ್ಟೆ ಇಲ್ಲದೆ ಬೀದಿ ಬದಿ ವ್ಯಾಪಾರಸ್ಥರ ಪರಿಸ್ಥಿತಿ ಅಕ್ಷರಶಃ ಬೀದಿಗೆ ಬಿದ್ದಂತಾಗಿದೆ. ಹೊಸ ಮಾರುಕಟ್ಟೆ ಆದ್ರೆ ಮಾತ್ರ ತಮ್ಮ ಬದುಕು ಸುಧಾರಿಸಲು ಸಾಧ್ಯ. ಆದಷ್ಟು ಬೇಗ ಅದು ಅಸ್ತಿತ್ವಕ್ಕೆ ಬರಲಿ ಅಂತಿದ್ದಾರೆ ಬೀದಿ ಬದಿ ವ್ಯಾಪಾರಸ್ಥರು.
ನೀಲಿ ನಕ್ಷೆ ಏನ್ ನಮ್ಗೆ ಕೊಟ್ಟಾರ, ಏನ್ ಹಾಕ್ಯಾರ, ಅದು ನಮ್ಮ ನೂರು ನೂರು ಆಗೈತೆ ಅನ್ನೋ ಸತ್ಯ ಸತ್ಯ ಆಗೈತಿ. ಇನ್ನ ಬೀದಿ ಬದಿ ವ್ಯಾಪಾರಸ್ಥರಿಗೆ ನಮ್ಗೆ ಒಂದ್ ಕಡೆ ಒಯ್ದು ವ್ಯಾಪಾರ ಮಾಡಕ್ಕೆ ಸ್ಥಳಾಂತರ ಮಾಡ್ಬೇಕು. ಯಾಕಂದ್ರೆ ಎರಡ್ನೂರು ಎಕರೆ ಜಾಗದಲ್ಲಿ ನಮ್ದು ಎಂಟು ನೂರು ಮಂದಿ ಇದೆ ಬೀದಿ ಬದಿ ವ್ಯಾಪಾರ. ನಾವ್ ಎಂಟುನೂರು ಮಂದಿ ನಮ್ಮೊಂದು ಸುಸ್ಥವಾದ ಜಾಗ ಕೊಟ್ಟು ಅಲ್ಲಿ ನಮ್ಗೆ ವ್ಯಾಪಾರ ಮಾಡಕ್ ಕೊಟ್ರೆ ನಮ್ಮ ಉಪಜೀವನ ಚ ಉಪಜೀವನ ಆಗ್ತದೆ. ಮತ್ತೆಲ್ಲ ಒಂದ್ ಕಡೆ ಬಂದ್ರೆ ಎಲ್ಲಾ ಎಲ್ಲಾ ವ್ಯಾಪಾರಸ್ಥರು ಒಂದ್ ಕಡೆ ಸಿಕ್ಕರೆ ನಮ್ದು ವ್ಯಾಪಾರ ಅವ್ರದ್ದು ವ್ಯಾಪಾರನೂ ಆಗ್ತೈತಿ.
ಮುಳುಗಡೆ ಹಿನ್ನೆಲೆ ಮೂರು ದಿಕ್ಕಿನಲ್ಲಿ ಹಂಚಿಯೋದ Bagalkote ವ್ಯಾಪಾರ ಕ್ಷೇತ್ರ. ಹೊಸ ಮಾರುಕಟ್ಟೆ ನಿರ್ಮಾಣವಾದರೆ ಎಲ್ಲವೂ ಸರಿಯಾಗಬಹುದು. ವ್ಯಾಪಾರಸ್ಥರಿಗೆ ಮತ್ತಷ್ಟು ಉತ್ತೇಜನ ಸಿಗಬಹುದು. Siddu Duttaragavi, Republic Kannada, Bagalkote.